ಅಯ್ಯೋ ಅಯ್ಯೋ,
Happy birthday.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಂಗೆ ಹೆಂಗಾಗೈತಿ?
ಏ ಮಸ್ತ್ ಆಗೈತೆ.
ಮಸ್ತ್ ಆಗೈತಿ.
ಅಯ್ಯೋ ಅಯ್ಯೋ, ಯಾಕೆ ಇವತ್ತೇನೈತಿ?
ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ. ನಿನ್ ಬರ್ಡೇ ಇಲ್ಲ?
ಯಾರಿಗೆ ಗೊತ್ತು, ನನಗೇನು ಗೊತ್ತು? ಇದನ್ನ ಯಾಕೆ ತಂದ್ರಿ?
ನಿನ್ ಬರ್ಡೇ ನಿಂಗ ಗೊತ್ತಿಲ್ಲನ ಬರ್ಡೇ ಮಾಡಾಕ?
ಯಾರ್ಯಾ ನೀವು ಸುಮ್ಮನೆ ರೊಕ್ಕ ಕೊಡ್ರಿ.
ಮತ್ತೇನಲ್ಲಿ ಫ್ರೀ ಏನ್ ನಂಗೆ ಗಂಡಂದ ಐತಿ ಬೇಕ್ರಿ. ನೋಡಲ್ಲ ಎಷ್ಟು ಖುಷಿ ಆಗೈತಿ ನೋಡಿ ನಿಮ್ಮ ಅಪ್ಪನ ಮಕ್ಕ.
ಅಲ್ಲ, ಯಾಕೆ ತಂದಿರೋದ ಅಂತೀನಿ.
ಕಟ್ ಮಾಡಾಕ,
ಯಾಕ ನೀನ ಇದು ಎಲ್ಲಿ ಕಟ್ ಮಾಡ್ತಿ?
ಕುಯ್ಯಾಕ. ಮುಂಜಾಲಿಂತ್ರ ಎಲ್ಲಿ ಹೊರಗೆ ಹೋಗ್ಲಾರ್ದ. ಹಾಂ, ಏನು ಅದಕ್ಕೆ ಕೇಳಿದೀವಿ.
ಎಷ್ಟೊತ್ತಿಗೆ ಯಾಕೆ ಲೇಟ್ ಅಂತೆ?
ಲೇಟ್ ಆಗಿತ್ತಲ್ಲ ಇವತ್ತು, ನೀನು ಲೇಟ್ ಆಗತ್ತಿಲ್ಲ ಮತ್ತೆ ಅದಕ್ಕೆ ಕೇಳಿದೆ. ಅದಕ್ಕೆ ಏನು ಟೇಬಲ್ ಹಾಕಿಲ್ಲ. ಬಲೂನ್ ಗಿಲೂನ್ ಹಾಕು ನಾನು.
ಎಲ್ಲಿ ಬಲೂನ್ ಬಿಡು.
ಹ್ಯಾಪಿ ಬರ್ಡೇ ಹಾಕೇ ಇಲ್ಲ ಅವ್ರಿಗೆ.
ಹಲೋ
ಇದು ಇರ್ತಾರಲ್ಲ.
ಹಲೋ ಹಲೋ ರೀ. ಇಲ್ರಿ, ನಾನು ರೀ.
ಹ್ಞೂ.
ಹಾಂ, ಆರಾಮಿದ್ದೀರಿ.
ಕೆಳಗಡೆ ಹೆಂಗೈತಿ?
ಎಲ್ಲಿದ್ದೀರಿ?
ಕಲರ್ ನೈಸ್ ಐತಿ, ಪರ್ಪಲ್.
ಹಾಂ, ಸುಭಾಷ್ ಅದ ಸೇಮ್ ತಗೋ.
ಹೇಳ.
ಗಂಗೆ ತಗೋರಿ ಗಂಗೋರಿ.
ಹಲೋ, ಹೇಳ್ರಿ.
ಹಲೋ.
ಹಲೋ, ಹಾಂ ಆರಾಮದೀವಿ, ನೀವು?
ಹಾ, ಆರಾಮದ್ರಿಲ್ಲ ಗಂಗು? ಹಲೋ.
ಕೇಳ್ಸತ್ತೆ ಹೇಳ್ರಿ.
ಆರಾಮದ್ರಿಲ್ಲ?
ಹಾಂ, ನೀವು?
ಹಾ, ಆರಾಮದ್ರಿಲ್ಲ?
ಆರಾಮದೀವಿ ಆರಾಮದೀವಿ.
ನಾವು ಆರಾಮದೀವಿ. ಹೊಸ ವರ್ಷದ ಶುಭಾಶಯ.
Happy new year,
ಹೊಸ ವರ್ಷದ ಶುಭಾಶಯಗಳ.
happy new year.
ಹಾ
ನಮ್ಮ ಮೇಡಮ್ ಏನು ಬರಂಗೇ ಇಲ್ಲ ಅಂತ ಏನು ಮನೆ ಬಿಟ್ಟ?
ಹಾ, ಸೇಮ್ ಟು.
ಆಕಿಗೆ ಅನ್ನ ಅವ್ರ ಮಮ್ಮಿ ಬಿಟ್ಟು ಇನ್ನೂ ಒಂದಿಬ್ರು ಆ ಮಮ್ಮಿಗಳು ಅದಾರ ಅಂತೇಳಿ.
ಇಲ್ಲ, ಆಕಿಗೆ ಆರಾಮಿಲ್ಲ ಗಂಗು.
ಆರಾಮಿಲ್ಲ ನಾವ ಬರ್ತೀವಲ್ಲ ನೋಡಾಕ. ಆರಾಮಿಲ್ಲ ಅಂತ ಹೇಳ್ಬೇಕಿಲ್ಲ. ನಾವು ನಿನ್ನೆ ಫೋನ್ ಹಚ್ಚಿದ್ಲಲ್ಲ ಆಕಿ.
ಇಲ್ಲ,
ಹ್ಞೂ, ನಿನ್ನೆ ಫೋನ್ ಹಚ್ಚಿದ್ಲಲ್ಲ, ಅವಾಗಿಂದ ವೇಟ್ ಮಾಡಾತ್ತೀವಿ ಬರ್ತಾಳಂತ.
ಹಾ. ಇವತ್ತು ಬಂದಿದೀವಿ, ಮುಂಜಾನೆ ಬಂದಿದೀವ.
ಹ್ಞೂ
ದೇವ್ರಿಗ್ ಬಂದು ಅಲ್ಲೇ ಬಾತನ ಅದಕ್ಕ ಬರ್ಲಿಲ್ಲ. ಸಂಜೆ ಮುಂದೆ ಹೋಗ್ಬೇಕಂದ್ರ ಮತ್ತ ಟೈಮ್ ಆತು, ಬಂದಿಲ್ಲ ಆಕಿ. ನಾಳೆಗ್ ಬರ್ತಾ ಅಂತ.
ಹ್ಞೂ ಬಾ ಅನ್ನ, ಇಲ್ಲ ಆರಾಮಿಲ್ಲಾರ ಇರ ಅನ್ಬೇಕಾರೆ ನಾವ ಬಂದು ಹೊಕ್ಕೀವಿ ಅಂತ ನೋಡ್ಕೊಂಡು.
ಹಲೋ. ಹಲೋ.
ನಾವ ಬಂದು ನೋಡ್ಕೊಂಡು ಹೊಕ್ಕೀವಿ ಅಂತ ಬೇಕಾದ್ರೆ ಅಲ್ಲೇ ಇರ ಅನ್ನ.
ಹಲೋ.
ಆಯ್ತಾ, ಆರಾಮದಿರಲ್ಲ?
ಇದನ್ನು ಫೈಬರ್.
ಸರಿ ಸರಿ, ಇಡ್ಲಿ ಹಂಗಾರ.
ಏ ಈಗ ಸಂಜೆ ಮುಂದೆ ಲೇಟ್ ಮಾಡಿಬಿಟ್ರು ನಮ್ಮನ್ನು.
ಹ್ಞೂ ಹ್ಞೂ, ಜಲ್ದಿ ಬಿಟ್ರಲ್ಲ ಮಧ್ಯಾಹ್ನ ಮತ್ತೆ ಹೋರಿ.
ಬರ್ರಿ, ಬರ್ಲೆ ಗುಂಡ, ಬರ್ಲೆ ಗುಂಡ.
ಸೆಂಟರ್ ಅದಕ್ಕೆ. ಏ ಹೋಗ್ತಿರಿಲ್ಲ ಇಬ್ರು ಹೋಗ್ತೀರಿ, ತಲೆ ಬಚ್ಕೊರಿ ಇಬ್ರು ಹೋರಿ cake ಕಟ್ ಮಾಡ್ಸಾಕ. ಇಬ್ರು ನಿಂದ್ರಿ ಆ ಕಡೆ ಈ ಕಡೆ.
ನೀನು ಬರ್ಬೇಕಿಲ್ಲ.
ನೀವು ವಿಡಿಯೋ ನಾ ಆಮೇಲೆ ಬರ್ತೀನಿ ತಿನ್ಸಾಕ. gift ಅಂತ ತಂದಿಲ್ಲ.
ಇದ gift ಅಲ್ಲ,
ಇದು gift, ಎಕ್ಸ್ಟ್ರಾ gift ಯಾವ್ದು ಇದು ಗಿಫ್ಟಾ?
ಇದ gift ಅಲ್ಲ, ನಾನ ಕೊಡ್ತೀನಿ ಬರ್ರಿ ಭಾಳ gift.
ಅವ ಹೊಸ ಹೊಸ gift ಕೊಡ್ತೀಯೇನು? ಹೆಂಗೆ ಕೊಡ್ತಿ?
ಹೊಸ ಗಾಡಿ.
ಹೊಸ ಗಾಡಿ ಅಂತ
ಹೊಸ ಗಾಡಿ ಸ್ಕೂಟಿ ಅಂದ್ರೆ ಅವಾಗ ಏನೋ 10 ರೂಪಾಯಿದಾಗ ಬರ್ತೈತೆ ಅನ್ಕೊಂಡೆ ನಾವ.
ನೀನು ಜರ್ಯಾ ಕೊಡಿಸ್ತೀನಿ ಹೇಳಿ ಜಾತ್ರೆಗ.
ಹ್ಞೂ, ಜರಿ ಜಾತ್ರೆ ಹೋರಿ, ಹಿಂದಕ್ಕೆ ಹೋರಿ ಮೊದ್ಲು ಸೆಟ್ ಆಗ್ಬೇಕು, ನಿಂದಿರ್ಬೇಕು ತಡಿ.
ಎಂತದ ಇದು?
ಅದೇ ನೋಡುದು.
ಇದು ತಳಗಿಂದ ಹಿಂಗೆಲ್ಲ ಬರಂಗಿಲ್ಲ ಫೋಟೋ.
ಎಷ್ಟು ಅದಕ್ಕೆ ಈಗ? 200-300 ರೂಪಾಯಿ ಇರ್ಬೋದು. ಅವಾಗ 300 ರೂಪಾಯಿ ಇದ್ರೆ ಎದಕ್ಕೆ ಹಾಕಿದ್ದಿಲ್ಲ ಇನ್ನೂ 30, 20 ರೂಪಾಯಿ, 10 ರೂಪಾಯಿ ಅಲ್ಲನ
ಬರೀ 30 ರೂಪಾಯಿ ಅದು cake. ಮತ್ತೆ ಯಾಕೆ ಬೇಕು ನಿನಗೆ, ಯಾಕೆ ಬೇಕು?
ಅಲ್ಲೇ ಗುಂಡ.
ಬರ್ರಿ, birthday celebration ಏನೈತೆ ನೋಡ್ರಿ, ನೋಡಾತ್ತೀರಿ ನೀವು, ಸ್ಟಾರ್ಟ್ ಆಯ್ತು. ನೋಡ್ತಿರ್ಬೋದು ನೀವು ಇಷ್ಟು ಸಿಂಪಲ್ ಆಗಿ ಬರ್ಡೇ ಮಾಡ್ತಾರ ಅಂಥೇಳಿ. ಹೌದು ನೋಡ್ರಿ, ಆ್ಯಕ್ಚುಲಿ ಏನಂದ್ರೆ ಇರೋದು 4 ಜನ ಅಂದ್ರೆ ಸಣ್ಣ ಸಣ್ಣ ಖುಷಿ ಒಳಗೆ ಏನಿರುತ್ತೆ ನೋಡ್ರಿ, ಸಣ್ಣ ಸಣ್ಣದು ಏನು ಸೆಲೆಬ್ರೇಷನ್ ಇರುತ್ತೆ ಅಷ್ಟೇ ಸಾಕು ನಮ್ಮ ಖುಷಿಗೆ ಅಂತೇಳಿ. ಆ್ಯಕ್ಚುಲಿ ನೀವು ನೋಡಿದ್ರಿ, ಅವರಪ್ಪ ಏನು ನೋಡ್ರಿ, ಆ್ಯಕ್ಚುಲಿ ಅವ್ರು ಶಾಲೆ ಕಲ್ತಿಲ್ಲ, ಹಾಗಾಗಿ ಅವ್ರ ಬರ್ತ್ಡೇ ಏನೋ ಬರ್ತ್ ಡೇಟ್ ಗೊತ್ತಿರಲ್ಲ. ಸೊ ನಮಗೇನು ಆ ಡೇಟ್ ಏನು ಗೊತ್ತಿರುತ್ತೆ ನೋಡ್ರಿ, ಹಾಗಾಗಿ ಸ್ವಲ್ಪ ಸರ್ಪ್ರೈಸ್ ಇರಲಿ ಅಂಥೇಳಿ. ಬಿರ್ಲಾ ಹೋಗಿ ನೀ ಆಗಲ್ಲ MSC ಕಳ್ಸಿ ಹೋಗಿದ್ ನೀನು ಹೋಗಂದಿದ್ದ, ಅದಕ್ಕೆ ನಾ ಜಲ್ದಿ ಕೊಟ್ಟೆ, ಜಲ್ದಿ ಬಂದೆ ಅನ್ನತ್ತೀನಿ.
ನೀ MS ಅಂದ್ರೆ ನಾ ಇಲ್ಲೇ ಹೋಗ್ಬರ್ತೇನೆ.
ಹ್ಞೂ, ನಾವು cake ಅಲ್ಲೇ ತರ್ತೀವಲ್ಲ.
ಇದು ಎಲ್ಲಿ ಸಿಗ್ತಾವ ಹಂಗ ಸೇಮ್ ಸಿಗ್ತಾವ ಕ್ವಾಲಿಟಿ.
ಹ್ಞೂ, ನೋಡಿ ಬಿಡು ಅವಾಗ.
ಅದು ಬ್ರ್ಯಾಂಡ್ ಹಂಗ.
ಅದು ನಾನು ಅಲ್ಲೇ MS ತೊಗೊಂಬಂದಿ ಅಂತ ಮಾಡೀನಿ.
MS ಹೇಳಿದ್ರೆ ಚಾಕ್ಲೇಟ್ ಸಿಗ್ತಾವ ಮತ್ತೆ
ನಾ ಅಲ್ಲೇ ಮಾಡೀನಿ, ಅಂಗಡಿ ಬಿಟ್ರು ನಾ ಅಲ್ಲಿದೆ ಬಿಟ್ಟು ಅಂತೇಳಿ.
ಬಸ್
ಗುಂಡ ಹ್ಯಾಪಿ ಬರ್ಡೇ ಅನ್ನ, ಹ್ಯಾಪಿ ಬರ್ಡೇ ಅಂತ ಹೇಳ.
cake ಅನ್ನತ್ತ.
ಹಾಂ ಹೇಳ ಪಪ್ಪ, ಹೇಳ ಹ್ಯಾಪಿ ಬರ್ಡೇ ಅನ್ನ. ಹಾಂ, cake ಕೊಟ್ಟರೆ ಒಲ್ಲೆ ಅನ್ನತ್ತಾನೆ ಅದು ಬಂದೇ ಬಿಡ್ತು ನೋಡಿ. ಹಾಂ, ಹ್ಯಾಪಿ ಬರ್ಡೇ ಏರಿ ಏರಿ, ಹ್ಯಾಪಿ ಬರ್ಡೇ ಹೇಳಕ್ಕೆ ಬಂದ್ರೆ thanks. ಇದು ಕೈ ಬಿಡು, ಹೇಳುತ್ತೆ ಹ್ಯಾಪಿ ಬರ್ಡೇ ಹೇಳ. ಕೊಡು ಕೊಡು, ಮೊದಲು ಕೊಡು. ಹಾಂ, ಹ್ಯಾಪಿ ಬರ್ಡೇ ಹೇಳ. ಹಾಂ, ಓಕೆ. ಭಾರಿ ಚಾಲು ಅದ ನಾ ಗುಂಡ. तेरा पर से पैसे से नहीं है ना सरप्राइज, इसलिए मैं आज बाहर नहीं गया, वही पैसे से तेरा बर्थडे होएगा बोल के.
ಮತ್ತೆ ಹೋಗೇನೆ ಅಂದ್ರೆ ಅಲ್ಲಿ
ऐसे ही थोड़ा टेंशन देने का तेरे को.
ಟೆನ್ಷನ್ ನೀವು ಅದಕ್ಕೆ ಸಂಜೆ ಮುಂದೆ ಫೋನ್ ಹಚ್ಚಿರೋಪ್ಪ ನನಗೆ, ಜಲ್ದಿ ಬರ್ರಿ ಅಂತ.
ಸುಮ್ಮ ಹೇಳಿದ್ರ ಹಂಗ, ಅಯ್ಯೋ ನನ್ ಬಿಟ್ಟು ಸುತ್ತಾಡಕ್ ಹೋಗ್ಯಾರ ಇವ್ರು ಅನ್ಕೋತಿರ್ತಿ ಅಂತೇಳಿ.
ಎಂತ ತಂದಿ ಒಲೆ ಕ್ಯಾಂಡಲ್ ಇಲ್ಲ,
ಕಿಕ್ಕಿದ್ಕಿಂತ ದೊಡ್ಡದ ಕ್ಯಾಂಡಲ್ ತಂದಿಲ್ಲ ಮಾರಾಯ.
ದೊಡ್ಡ ಮನುಷ್ಯ ಅಂತ.
ಲೇ ಹಚ್, ಸ್ವಲ್ಪ ಕಟ್ ಮಾಡಿ ಹಚ್ಬಿಡ್ರಿ, ಇರ್ಲಿ ಯಾಕಿರಲ್ಲ.
ಕಾಲಿಲ್ಲ.
ತೆಗೆದು ಬಿಡೋದನ್ನ.
ಗುಂಡನ್ ತಳಗಿಳಿಸ್ಲಿ, ಇಳಿಯವಲ್ ನೋಡು.
ಬೇಕೇನು? ಬೇಕಾ?
ಖಾರದ್ದು ತರ್ಬೇಕಲೇ ಮಗನೇ.
ಸಪ್ಪನ್ ಚಿಪ್ಸ್.
ಯಾವ ದೊಡ್ಡ ದೊಡ್ಡ ತರ್ತೀನಿ.
5 ರೂಪಾಯಿ ಸಿಗತ್ತೆ ನೋಡ್ರ ಇಲ್ಲಿ.
ಹಾಂ.
ಸ್ಕ್ಯಾನ್ ಮಾಡಕ್ಕೆ.
ನೀ ಸ್ಕ್ಯಾನ್ ಮಾಡಿ ಯಾವ ನಿನ್ನ ಕೊಡೊಟ್ಟಿಗೆ ಮುಗಿದಾಗ ಚಿಪ್ಸ್ನ ಮಕ್ಕೊಂಡಿರ್ತಾನೆ.
ಸಿಗತ್ತೆ.
ಪಜ್ಜಿ ಯಾವತ್ತು ದುಡ್ಡು ಹಾಕೋಣ ಗೊತ್ತಿಲ್ಲ, ಅಂಗಡಿಗೆ ಹೋದಾಗ ಒಂದು ಕಮಿಷನ್ ಬೇಕು ಅವಾಗ.
ಹ್ಞೂ.
ಹೌದಿಲ್ಲ?
ಎಲ್ಲಿ?
ಬರ್ತಡೇ ಅಂದಮೇಲೆ cake ಇಲ್ಲ ಅಂದ್ರೆ ಬರ್ತಡೇ ಆಗಂಗಿಲ್ಲ ನೋಡ್ರಿ. ಸೊ ಹಾಗಾಗಿ ಒಂದು ಸಣ್ಣದಾಗಿ ಇಲ್ಲಿ ನೋಡ್ತಿರ್ಬೋದು, ಸಣ್ಣದಾಗಿ cake ತರಿಸಿದ್ವಿ. ಆ cake ಸಣ್ಣದ ದೊಡ್ಡದ ಅನ್ನಂಗಿಲ್ಲ, ಬಟ್ cake ಅಂತ ನೋಡಿದಾಗ ಒಂದು ಏನೈತೆ ನೋಡ್ರಿ, ಮುಖದೊಳಗೆ ಒಂದು ಖುಷಿ ಅನ್ನೋದು ಏನೈತೆ ನೋಡ್ರಿ, ಕಂಡೇ ಕಾಣತ್ತೆ. ಸೊ ಹಾಗಾಗಿ ವಿತೌಟ್ cake ಬರ್ಡೇ ಆಗಲ್ಲ ನೋಡ್ರಿ. ಶಾರ್ಟ್ ಆ್ಯಂಡ್ ಸ್ವೀಟ್ ಬರ್ತಡೇ ಅಂತ ಹೇಳ್ತಾರೆ ನೋಡ್ರಿ, ಹಂಗೆ ಆ್ಯಕ್ಚುಲಿ ಅದೇ ರೀತಿನ ಅಂತ ಹೇಳ್ಬೋದು.
Happy birthday to you, happy birthday to you, happy birthday dear papa, happy birthday to you.
Happy birthday to you, happy birthday to you, happy birthday dear, happy birthday to you. Candle ಕೊಟ್ಟು ಕಳಿಸ್ಬಿಡ್ರಿ ಆ ಕಡೆ. ಸ್ಟಾರ್ಟ್ ಮಾಡಿದೀವಿ ನೋಡ್ರಿ. ಆ್ಯಕ್ಚುಲಿ ಇವಾಗ ಬೇಡ, ಹೊಸ ವರ್ಷ ಒಂದು ಅಂದ್ಕೊಂಡು ಜಾಸ್ತಿ ಏನೈತೆ ನೋಡ್ರಿ, ಆ್ಯಕ್ಚುಲಿ ಕ್ಯಾಂಡಲ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ವಿತೌಟ್ ಕ್ಯಾಂಡಲ್ ಬರ್ಡೇ ಮಾಡೋಕ್ಕಿದ್ದ ಹಂಗಿಲ್ಲ ನೋಡ್ರಿ. ಹಾಗಾಗಿ ನಿಮ್ಗೆ ತೋರ್ಸಾತೀನಿ, ಸಿಂಪಲಾಗಿ ಒಂದು ನಾರ್ಮಲ್ ಕ್ಯಾಂಡಲ್ ತೊಗೊಂಬಂದ್ವಿ. ತೊಗೊಂಬಂದ್ಬಿಟ್ಟು ಕ್ಯಾಂಡಲ್ ಏನೈತಿಲ್ಲ ಬರ್ತಡೇ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಕ್ಚುಲಿ ಅದೇ ನೀವು ನೋಡಾತಿರ್ಬೋದು, ಹಿಂಗೆ ಸಿಂಪಲ್ ಅಂತ ಮಕ್ಕಳಾದ್ರೆ ಬಲೂನ್ ಗಿಲೂನ್ ಹಾಕಿ ಗ್ರ್ಯಾಂಡಾಗಿ ಮಾಡ್ತೀವಿ ನೋಡ್ರಿ. ಅದು ಅಲ್ಲದೆ ನೀವು ಆವಾಗಲೇ ಹೇಳಿದ್ನೆಲ್ಲ ನಾನು ಅದ್ರೊಳಗೆ ಹಿಂದ್ಗಡೆ ನೋಡ್ದಂಗೆ ಅವ್ರಿಗೆ ಏನೈತೆ ನೋಡ್ರಿ, ನಮ್ಮ ಮನೆಯವ್ರಿಗೆ ಏನೋ ಸಾಲಿ ಕಲ್ತಿಲ್ಲ. ಸೊ ಹಾಗಾಗಿ ಅವ್ರಿಗೆ ಗೊತ್ತಿಲ್ಲ ಅವ್ರ ಹುಟ್ಟಿದ ಡೇಟ್. ಅವ್ರಿಗೆ ಮಾತ್ರ ಅಲ್ಲ, ಅವ್ರ ಮನೆಯವ್ರಿಗೆ ಗೊತ್ತಿಲ್ಲ, ಅವ್ರ ಮನ್ಯಾಗ ಯಾರಿಗೂ. ಸೊ ನಾವೇನೊಂದು ಸ್ಕೂಲಿಂದ ಏನೋ ಸ್ವಲ್ಪ ಕಲ್ತಾರಂತವ್ರು, ಬಟ್ ಅದು ಅವ್ರಿಗೇನಂದ್ರೆ ಅದು ಅವಾಗಿನ ಸ್ಕೂಲ್ ಹಾಗೆ ಇದ್ದು ನೋಡ್ರಿ, ಹೋದ್ರು ಹೋತು ಇಲ್ಲ ಅಂಥೇಳಿ. ಹಾಗಾಗಿ ಅವ್ರಿಗೇನೋ ಅವ್ರ ಹೆಸರು ಬರೆಯೋಕೆ ಇದಾಗಂಗಿಲ್ಲ. ಸೊ ಹಾಗಾಗಿ ಅದೇ ಒಂದು ಸರ್ಟಿಫಿಕೇಟಿಂದ ಏನಿರುತ್ತೆ ನೋಡ್ರಿ, ಅದ್ರೊಳಗೆ ಡೇಟ್, ಅದನ್ನೇ ಡೇಟ್ ತೊಗೊಂಡ್ಬಿಟ್ಟು ಬರ್ತಡೇ ಮಾಡತ್ತೀವಿ. ಯಾಕಂದ್ರೆ ಯಾರ್ದೇ ಆಗಲಿ ನೋಡ್ರಿ, ಮನೆಯೊಳಗೆ ಏನು ಯಾರೇ ಆಗಲಿ, ಇವಾಗ ಮಕ್ಕಳದ್ದು ಸೆಲೆಬ್ರೇಷನ್ ಆಗಲಿ, ಹೆಂಡ್ತಿ ಮಕ್ಳು ಅಂತ ಎಲ್ಲನೂ ಒಂದು ಫ್ಯಾಮ್ಲಿ ಮೇಲೆ ನಿಂತಿರೋದು, ಅವ್ರ ಮೇಲೆ ನಿಂತಿರುವಾಗ ಏನೋ ಹೊಸ ವರ್ಷ ಹಬ್ಬ ಏನೇ ಬರಲಿ ಪೂರ್ತಿಯಾಗಿ ಕೆಲ್ಸಕ್ಕೆ ಹೋಗ್ತಿರ್ತಾರೆ ನೋಡ್ರಿ. ಯಾಕಂದ್ರೆ ಕೆಲಸ ಇಲ್ಲ ಅಂದ್ರೆ ಏನೂ ಇಲ್ಲ ಅಂತೇಳಿ. ಸೊ ಅವ್ರ ಖುಷಿ ಏನಿದ್ರು ಕೆಲಸದೊಳಗೆ ಇರುತ್ತೆ. ಸೊ ಹಾಗಾಗಿ ಒಂಚೂರು ಅವ್ರಿಗೆ ಖುಷಿ ಆಗಲಿ ಅಂತೇಳಿ. ನೀವು ನೋಡ್ತಿರ್ಬೋದು ಇಲ್ಲಿ ಈ gift ಯಾರು ಕೊಟ್ಟಿರ್ಲಿಕ್ಕಿಲ್ಲ ಅನ್ಸುತ್ತೆ. ಯಾಕಂದ್ರೆ ನಾನು ಅವ್ರಿಗೆ ಕೊಟ್ಟಿರೋ gift ಹೆಂಗೈತೆ ನೋಡ್ರಿ, ಇದು ನೀವು ನೋಡ್ತಿರ್ಬೋದು. ನಮ್ಮ ಕಡೆ ಉತ್ತರ ಕರ್ನಾಟಕದ ಬೆಳೆದವ್ರಿಗೆಲ್ಲ ಏನು ಗೊತ್ತಿರುತ್ತೆ ನೋಡ್ರಿ. ಆ್ಯಕ್ಚುಲಿ ಅದ್ರೊಳಗೆ ಏನೈತೆ, ನಮ್ಮ ಮನ್ಯಾಗ ರೊಟ್ಟಿ ಅಂದ್ರೆ ಅವ್ರಿಗೆ ಅದ್ರೊಳಗೆ ರೊಟ್ಟಿ ಮುಟ್ಗಿ ಅಂತ ಏನು ಹೇಳ್ತೀವಿ ನೋಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟ ಆಗತ್ತೆ. ಸೊ ಹಾಗಾಗಿ ಅವ್ರಿಗೆ ಬೇರೆ ಬೇರೆ gift ಅದು ಇದು ಏನು ಇದಾಗಿರಂಗಿಲ್ಲ. ಸೊ ಅದೊಂದು ಕೊಟ್ರೆ ಫುಲ್ ಖುಷಿಯಾಗಿರ್ತಾರೆ ಅಂಥೇಳಿ ಆ್ಯಕ್ಚುಲಿ ಸುಮ್ಮನೆ ಕೊಡೋದೇ ಕರೆ ಅಂಥೇಳಿ. ಬರ್ಡೇ ದಿನ ನಾರ್ಮಲಾಗಿ ಮಕ್ಕಳಿಗೆಲ್ಲ ಕೇಳಿದಾಗ ಹೇಳ್ತಾರೆ ನೋಡ್ರಿ, ಏನು ಬೇಕಂದ್ರೆ ಬಿರಿಯಾನಿ, ಇನ್ನೊಂದು ಪಿಜ್ಜಾ ಈ ಥರ. ಈಗಿನ ಮಕ್ಳು ಹೆಂಗೆ ಇಷ್ಟನೋ, ಬಟ್ ಅವ್ರಿಗೆ ಏನೈತೆ ನೋಡ್ರಿ, ಈ ರೀತಿ ಜೋಳದ ರೊಟ್ಟಿ ಮುಟ್ಗಿ ಮಾಡಿಕೊಟ್ಬಿಟ್ರೆ ಯಾವ ಬಿರಿಯಾನಿ ಮುಂದೂ ಅವರಿಗೆ ಯಾವ ಬಿರಿಯಾನಿ ಇಟ್ಟರು ತಿನ್ನೋಕ್ಕಾಗಲ್ಲ. ಯಾಕಂದ್ರೆ ಅಷ್ಟು ಇಷ್ಟಪಡ್ತಾರಂತೆ. ಅವ್ರ ಸಲುವಾಗಿ ಏನೈತೆ ನೋಡ್ರಿ, ಆ್ಯಕ್ಚುಲಿ ಏನೈತಲ್ಲ ಮುಟ್ಗಿ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಸುಮ್ಮನೆ ಹಂಗೆ ನೋಡ್ರಿ, ಮನೆಯೊಳಗೆ ಖುಷಿ ಇರಲಿ ಅಂದ್ಕೊಂಡು ಒಂಚೂರು gift ಥರ ಇರಲಿ ಅಂದ್ಕೊಂಡು ಬಟ್ gift ಪ್ಯಾಕ್ ಮಾಡಿಕೊಟ್ಟೆ. ಯಾಕಂದ್ರೆ ಫುಲ್ ಖುಷಿನೂ ಆತು ಅವ್ರಿಗೆ gift ಕೊಟ್ಟದ್ದಕ್ಕೆ. ಅದೇ ಅವ್ರ ಫುಲ್ ಊಟನೇ ಆಗ್ಬಿಡುತ್ತೆ ನೋಡ್ರಿ. ಹೊರಗೆ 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 ಹೋಗ್ತಾನ ಪಪ್ಪ ಹೊರಗೆ.
ಹೋಗ್ತಾನ ಪಪ್ಪ ಹೊರಗೆ.
ಬ್ಯಾಂಕ್ ಅಕೌಂಟ್ ಇಲ್ಲ ಸುಮ್ಮ ಹೋಗಿತ್ತು.
ನೀವು ಎಲ್ಲೇ ಕರ್ಕೊಂಡು ಹೊಂಟಿ ಅಂತ ಮಾಡೈತದ ಗಂಡ. cake ತಿನ್ಸಾಕ್ತಿ.
ಇದ್ರಾಗ ಇಲ್ಲ ಆ್ಯಪ್ ಅದೇನದು ಗೂಗಲ್. ಏ cake ಬೇಕನ್ಲೇ? ತುಂಬ.
ಏನು ಮಾಡ್ತಾರೆ cake? ಸಮೋಸ ಬಂದ ನೋಡು.
ನಿಂದರ್ಸ್ಪ ಅವನ.
ಇಲ್ಲೇ ಹೋದ್ರು ಸಮೋಸ ಭಯ ಅಂತ. ಫೋನ್ಪೇ.
ಫೋನ್ ಪೇ ಗೂಗಲ್ ಪೇ ಸಮಸ್ಯೆ ಅಂತ.
ಸಮೋಸದಾಗ ಫೋನ್ಪೇ ಗೂಗಲ್ ಪೇ ಎಂತ ಕಾಲ್ ಬಂತ.
ತಗೊಳ್ಳೆ.
ಅವ್ನು ಫೋನ್ಪೇ ಬಂದಿತ್ತಲ್ಲ, ಏನೇ ಈಗ ಖರ್ಚು ಮಾಡಲ್ಲ ಅದನ್ನ.
ಒಂದ
ಚಾರ್ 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 ಬಸ್ನಾ?
ಏ ನಮಗೆ ಬೇಡ, ನಮಗೆ ಬೇಡ.
ಏ ಪಾಂಚ್.
ಪಪ್ಪ ಬೇಡ ಅಂತ ಸಾಕು.
ನನಗೆ ಅದ ತಿಂದ ಹೊಟ್ಟೆ ತುಂಬ್ತು.
ಐದಿಲ್ಲ ಮೇ.
ನಿಂಗೆ ಇನ್ನೂ ಮುಟ್ಟಿಗೆ ಇಟ್ಟಿವಿ.
ಹಾ, ಐದಿಲ್ಲ, ನಾವ ಒಂದೆರಡು ತಗೊಂಡು ಅವನು ಒಂದೆರಡು ತಗೋತೇನೆ.
ಯಪ್ಪೋ
ಟೇಸ್ಟ್ ಆಗಿತ್ತಿಲ್ಲ, ಇನ್ನೂ ಇಟ್ಟಿನ ಮಾಡಿ.
ಟೇಸ್ಟ್ ಆಗಿತ್ತು. ರೊಟ್ಟಿ ಮಾಡ್ರಿ ನೀವು. ಹ್ಞೂ,
ಬರ್ಡೇ ಸಂಬಂಧ, ಬರ್ಡೇಗೆ ಅವ್ರಿಗೆ ಹೆಂಗೆ ಬಿರಿಯಾನಿ ಇಷ್ಟ, ನಿಂಗೆ ನೀ ಅಂದಿದ್ದಿಲ್ಲ ಮುಟ್ಟಿಗೆ ಬೇಕಂತೆ.
ನಾನು ನಿನ್ನೆ ಅಂದಿದ್ದು ಬಿಡು ಹಂಗೆ.
ಪುಟ್ಟ ಹೆಂಗೆ ತಿನ್ನತನ್ cake?
ಚಪಾತಿ ಚಪಾತಿ ತಿಂದ್ವಿ, ಚಪಾತಿ ಇನ್ನೂ ಎರಡು ಚಪಾತಿ ಅವು ಕೊಟ್ಟಿನಿ ನಾನು.
ರೋಲ್ ಐತೆ ನೋಡಿ ರೋಲ್.
ಯಾರಿಗೆ?
ಅವಾಗ ಸಂತೋಷ ಇದೆ. ಎರಡು ಚಪಾತಿ ಅವು ಕೊಟ್ಟು ನಾ ಒಂದು ಅನ್ನ, ಒಂದು ಸ್ವಲ್ಪ ಅನ್ನ ಹಾಕೊಂಡು.
ಏ ಇಷ್ಟ ಹಾಕ್ಯಾನಲ್ಲೇ ಮಡಿಕೆ ತೊಂಬರ್ಬೇಕಿಲ್ಲ ಇನ್ನ ಎಕ್ಸ್ಟ್ರಾ.
ಯಪ್ಪ ಮನ್ಯಾಗ ಅದ ನೋಡ ಮೆಣ್ಸಿನ್ಕಾಯಿ ಜಗ್ಗದ ಹಚ್ಕೊಂಡ್ ತಿನ್ನ.
ತೊಂಬಲ್ಲಿ ಒಂದೆರಡು ಮೆಣ್ಸಿನ್ಕಾಯಿ.
ನೀ ಏನು ಹೊಸ ವರ್ಷದ ದಿನ ಟಾಯ್ಲೆಟ್ ಹತ್ಬೇಕು, ನಾಳೆಗೆ ಸಾಲ ಐತಿ ನೆನಪೈತಿ?
ನಾಳೆಗೆಲ್ಲ ಅನ್ಸತ್ತೆ ನೀನು ಕೇಳ್ಬೇಕು ಹುಡುಗರಿಗೆ.
ಯಾಕಿಲ್ಲ ನಾಳೆಗೆ?
3ನೇ ತಾರೀಕಿಗೆ ಚಾಲು, ನಾಳೆ ಹಾಲಿಡೇ ಇರ್ಬೋದು.
ಹೌದು ನಾಳೆಗೆ ಇಲ್ಲ, ನಾಳೆಗೆ ಹಾಲಿಡೇ ಐತೆ, 3 ತಾರೀಕೆ ಚಲೋ.
ಎಲ್ಲದ ಮೆಣಸಿನ್ಕಾಯಿ ಫ್ರೈ? ಫ್ರೈ ಇಲ್ಲ, ಹಂಗ ಸಾದಾ.
ನೋ ಫ್ರೈ ಕಚ್ಚಾ ಚಲೋ ಇಲ್ಲ. ಕ್ರೀಮ ನಂಗೆ ಕ್ರೀಮ ಟೇಸ್ಟ್ ಅನ್ಸೈತಿ.
ಅದ್ರ ಜೋಡಿ ಅದನ್ನು
ಒಂದು ಕಡೆ ಸಿಹಿ, ಒಂದು ಕಡೆ ಖಾರ.
ನೀನೊಂದು ತಿನ್ನು,
ಬೇಡ ಬಿಡಪ್ಪ,
ತಿನ್ನಪ್ಪ.
ಇಲ್ಲ ಬೇಡ. ನಾವು cake ತಿಂದೀವಿ ಇವತ್ತು ನಿನ್ನ ಬರ್ಡೇದ್ದು ಅಂಥೇಳಿ. ಗುಂಡ ವೇಟ್ ಮಾಡಾತೈತಿ. ಗುಂಡ ನಿನಗೇನು ಬೇಕು? ಅದಕ್ಕೂ ಖಾರ ಖಾರನ ಬೇಕು.
ಈ ಪ್ರೀತಿಗಾಗಿ ಚಪ್ಪಾಳೆಗಾಗಿ.
ನೋಡ್ರಿ ಇಲ್ಲಿ ಪುಟ್ಟು ಹೋಗಿ ಏನೋ ಅವ್ರ ಪಪ್ಪನ ಬರ್ಡೇ ಅಂಥೇಳಿ ಆ್ಯಕ್ಚುಲಿ ಹೊರಗಡೆಯಿಂದ ಅದೇ ಬೇರೆ ನ್ಯೂ ಇಯರ್ ನೋಡ್ರಿ. ಈ ವರ್ಷ ನಾವು ಎಲ್ಲಿ ಹೊರಗೆ ಹೋಗಿಲ್ಲಲ್ಲ. ಆ್ಯಕ್ಚುಲಿ ವರ್ಷನೂ ಹೋಗಲ್ಲ, ದೇವಸ್ಥಾನಕ್ಕೆ ಅಷ್ಟು ಹೋಗ್ತೀವಿ. ಬಟ್ ಬರ್ಡೇ ಅಂಥೇಳಿ ಅವ್ರ ಪಪ್ಪಗಂದ ಏನಾರು ತೊಗೊಂಡು ಬರ್ತೀನಿ ಅಂಥೇಳಿ ಹ್ಞೂ ಅಂತ ಹೇಳಿದ್ರು. ಸೊ ಹಾಗಾಗಿ ಏನು ತೊಗೊಂಬಂದು ಪುಟ್ಟು?
Fried rice, chicken fried rice.
ಇದೇನೋ ಫ್ರೈಡ್ ರೈಸ್ ಅಂತ್ರಿ, ಚಿಕನ್ ಫ್ರೈಡ್ ರೈಸ್. ಬಟ್ ನಮ್ಮ ಮನ್ಯಾಗ ಹೊರಗಡೆ ಫುಡ್ ಏನು ನೋಡ್ರಿ ಜಾಸ್ತಿ ಜಾಸ್ತಿ ಏನಲ್ಲ. ಬಟ್ ಹೊಸ ವರ್ಷ ಮತ್ತು ಮಕ್ಕಳು ಕೇಳಿದ್ರೆ ಅದೊಂಥರ ಖುಷಿ ನೋಡ್ರಿ. ಗುಂಡದ ಕಿರಿಕಿರಿ ಅಲ್ಲಿ ತೆಗಿತಿದ್ದಂಗೆ ನೋಡ್ರಿ ಚೆಲ್ಲ ಮನೇನಿ ಓ ಓ ಅಂತೇಳಿ ಕೊಡ್ತಾನೆ ಕೊಡ್ತಾನೆ, ನಿನಗೂ ಕೊಡ್ತಾನೆ.
ನಮ್ಮ ಮನ್ಯಾಗ ಆ್ಯಕ್ಚುಲಿ ಏನು ತೊಗೊಂಬಂದ್ರೂ ಗುಂಡುಗೊಂದು ಪಾಲು ಇರುತ್ತೆ. ಸೊ ಹಾಗಾಗಿ ಇದೇನು
ತಂದೂರಿ.
ಏನೋ ತಂದೂರಿ ಅಂತ್ರಿ, ಇದೇನೋ ರೈಸ್ ಅಂತ. ಭಾಳ ಅಂದ್ರೆ ಭಾಳ ಅಂತಿಲ್ಲ, ವರ್ಷಕ್ಕೆ ಒಂದು ಸಲ ಅಂತಲೇ ಹೇಳ್ಬೇಕು. ಕಮ್ಮಿನೇ ನಮ್ಮ ಮನ್ಯಾಗ ತೊಗೊಂಬರೋದು, ಹೊರಗಡೆಯಿಂದ ತೊಗೊಂಬರೋದು. ಸೊ ಗುಂಡು ಕೊಡು ಮೊದಲು. ಗುಂಡು ಪುರ್ಸತ್ತಿಲ್ಲ ಇವಾಗ ನೋಡಿದ್ರಂದ್ರೆ. ಸರಿ, ಖುಷಿ ಆತ್ಬಿಟ್ಟು ಊಟ ಮಾಡ್ರಿ ಆಮೇಲೆ. ಹಾಂ ನೋಡ್ರಿ, ಆಲ್ಮೋಸ್ಟ್ ಏನೈತಲ್ಲ ಊಟನ ಆಯಿತು. ಊಟ ಆದಮೇಲೆ ನೋಡ್ರಿ ನನ್ನ ಮಗ ಅದಕ್ಕೇನೆ ಸ್ವಲ್ಪ ಚಿಕನ್ ಕೊಡತ್ತಾನ. ಆ್ಯಕ್ಚುಲಿ ಗುಂಡನ್ನ ಎಷ್ಟು ಕೇರ್ ಮಾಡ್ತಾರೆ ನಮ್ಮ ಮನ್ಯಾಗ ಅಂದ್ರೆ ಒಂದು ಮಗು ಥರನ ಮಾಡ್ತಾರೆ. ಅದು ನೋಡೋಕಷ್ಟು ದೊಡ್ಡದಾಗೈತಿ, ಆ್ಯಕ್ಚುಲಿ ಅದು ಅವನಿಗೆ ಇನ್ನೂ ಒಂದು ವರ್ಷ ಕಂಪ್ಲೀಟ್ ಆಗಿಲ್ಲ. ಸೊ ಗುಂಡನ ಏನೋ ಬರ್ತಡೇನು ಬರೋದೈತಿ, ಬಂದಮೇಲೆ ನಿಮ್ಗೆ ಆ ಲಾಗ್ ಅಥವಾ ಹಾಕ್ತೀನಿ.
ವೇಟ್ ಮಾಡ್, ತಡಿ, ಈಗ ತಡಿ ತಡಿ.
ಗುಂಡುಗ ಹೇಳಿದ್ನಲ್ರಿ, ನಮ್ಮ ಮನ್ಯಾಗ ಮಕ್ಕಳ ಜೊತೆ ಅದು ಒಂದು ಮಗ ಏನೋ ಮಗನ ಥರ. ಸೊ ಹಾಗಾಗಿ ನೀವು ನೋಡ್ತಿರ್ಬೋದು ಇಲ್ಲಿ ನನ್ನ ಮಗ ಇವಾಗ ಅದಕ್ಕೂ ಸ್ವಲ್ಪ ಬೇಕಲ್ಲ ಅಂತೇಳಿ ಕೇಶಿಂದ ಅವ ಸ್ವಲ್ಪ ಅರ್ಧ ತಿಂದು ಏನೋ ತೊಗೊಂಬಂದ್ರು ಕೊಡ್ತಾರೆ. ಆ್ಯಕ್ಚುಲಿ ಒಂದು ಬಿಸ್ಕೆಟ್ ತೊಗೊಂಬಂದ್ರೆ ಅದಕ್ಕೊಂದು ಬಿಸ್ಕೆಟ್ ಅಂತ ಎತ್ತಿಟ್ಟಿರ್ತಾರೆ. ಸೊ ಮಕ್ಕಳಂದ್ರೆ ಹಂಗೆ ನೋಡ್ರಿ, ಮಕ್ಕಳ ಮನಸ್ಸು ಹೆಂಗೆ ಬೆಳೆಸ್ತೀವಿ ಹಾಗೆ ಅಂಥೇಳಿ. ಸೊ ಹಾಗಾಗಿ ನನ್ನ ಮಗ ಅದಕ್ಕೂ ಒಂದು ಪಾಲಂತ ಎತ್ತಿಟ್ಟಿದ್ದ. ಸೊ ಅವ್ರದ್ದು ಊಟ ಆದಮೇಲೆ ಅವನ ತಾಟ್ನಾಗಂತ ಕೊಡಾತನ. ಸೊ ಅವನಿಗೆ ಸಪ್ರೇಟ್ ತಾಟ ಹಂಗೆ ಹಿಂಗೆ ಅಂತ ಏನು ಅನ್ಕೋಬೇಡ್ರಿ. ಆ್ಯಕ್ಚುಲಿ ಆಮೇಲೆ ಏನೈತೆ ನೋಡ್ರಿ, ಕ್ಲೀನಾಗಿ ತೊಳ್ಯಾಕಾಗತ್ತೆ ಅಂತೇಳಿ. ಅವಂದು ಗುಂಡಂದು ನೋಡ್ರಿ, ಆ್ಯಕ್ಚುಲಿ ನಾವು ಬಿರಿಯಾನಿ ತಿಂತೀವಿ ಮತ್ತು ಅದಕ್ಕೇನು ಬೇಡನ ರೈಸ್ ಅಂತೇಳಂದು ಅವನಿಗೆ ಕೊಟ್ಟ. ಸೊ ಗುಂಡಂದು ನಮ್ಮ ಜೊತೆನೇ ಊಟ ನಮ್ಮದು ಆಯಿತು, ಗುಂಡಂದು ಆಯಿತು. ಆಲ್ಮೋಸ್ಟ್ ಏನು ಬರ್ಡೇ ಮುಗೀತು ನೋಡ್ರಿ. ಬರ್ಡೇ ಅಂದ ತಕ್ಷಣ ಗ್ರ್ಯಾಂಡಾಗಿ ಆಗಬೇಕು, ಎಲ್ಲ ಅಷ್ಟು ಜನ ಇರ್ಬೇಕು ಇಷ್ಟು ಜನ ಅಂತೇನಿಲ್ಲ. ಯಾಕಂದ್ರೆ ನಮಗೇನು ಶಕ್ತಿ ಐತಿ ಇಲ್ಲ, ನಾವು ಎಷ್ಟು ಜನ ಅದೀವಿ ಅಷ್ಟರೊಳಗೇನ ಖುಷಿ ನಮ್ಮ ಖುಷಿ ಕಾಣ್ಕೋಬೇಕು ನೋಡ್ರಿ. ಯಾಕಂದ್ರೆ ಇಲ್ಲದೇ ಇರೋ ಜನನ ಎಲ್ಲಿಂದ ತೊಗೊಂಬರೋಕ್ಕಾಗತ್ತಾ. ಸೊ ಇದೇ ನಮ್ಮ ಸಿಂಪಲ್ ಆದಂಥ ಬರ್ಡೇ. ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thanks for watching.